ಮುಡಾದಲ್ಲಿ ಬಹುಕೋಟಿ ಅಕ್ರಮ ನಡೆದಿರುವಂತಹ ಆರೋಪ ಕೇಳಿ ಬರ್ತಾನೆ ಇದೆ. ಪತ್ರಿಕಾಗೋಷ್ಠಿಯನ್ನ ನಡೆಸಿ ಈ ಕುರಿತು ಆರೋಪವನ್ನ ಮಾಡಿದೆ ಕೆಆರ್ಎಸ್ ಪಕ್ಷ. ಸಿಎಂ ಸಿದ್ದರಾಮಯ್ಯ ಕುಟುಂಬಸ್ಥರಿಂದಲೂ ಕೂಡ ಅಕ್ರಮ ನಡೆದಿರುವಂತಹ ಆರೋಪವನ್ನ ಮಾಡಿದ್ದಾರೆ ಕೆಆರ್ಎಸ್ ಪಕ್ಷದ ಮುಖಂಡರು. ಭೂಮಿ ಮೇಲೆ ಇಲ್ಲದ ವ್ಯಕ್ತಿಗಳಿಗೂ ಕೂಡ ಸೈಟ್ ಅನ್ನ ಹಂಚಿಕೆ ಮಾಡಿದೆ ಮೂಡ. ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೂ ಲೆಕ್ಕಾಚಾರ ಇಲ್ಲದೆ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ. ಮುಡಾದ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿದೆ ಕೆಆರ್ಎಸ್ ಪಕ್ಷ. ಇನ್ನ ಕಳೆದ ಒಂದು ವಾರದಿಂದಲೂ ಕೂಡ ಮೂಡ ಅಕ್ರಮದ ಸುದ್ದಿ ಸಖತ್ ಸದ್ದನ ಮಾಡ್ತಾ ಇದೆ. ಈ ಕುರಿತಂತೆ ಸಾಕಷ್ಟು ಪ್ರಭಾವಿ ಹೆಸರುಗಳು ಕೂಡ ಇದರಲ್ಲಿ ತಳುಕು ಹಾಕಿಕೊಂಡಿದೆ. ಶುರುವಿನಿಂದಲೂ ಕೂಡ ಕೆಆರ್ಎಸ್ ಪಕ್ಷ ದನಿಗೂಡಿಸಿಕೊಂಡು ಬಂದಿತ್ತು ಮುಡಾದ ಅಕ್ರಮದ ಕುರಿತಾಗಿ. ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಸಾಕಷ್ಟು ಆರೋಪಗಳನ್ನ ಮಾಡಿದೆ.